ಕುಮಟಾ ಪಟ್ಟಣದ ನಾದಶ್ರೀ ಕಲಾ ಕೇಂದ್ರದಲ್ಲಿ ರೋಟರಿಯ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ ನಡೆಯಿತು.
ಕುಮಟಾ ರೋಟರಿ ಕ್ಲಬ್ ನೂತನ ಅಧ್ಯಕ್ಷರಾಗಿ ಔಷಧೋದ್ಯಮಿ ಅತುಲ್ ವಿ ಕಾಮತ್, ಕಾರ್ಯದರ್ಶಿಯಾಗಿ ಸಿಎ ವಿನಾಯಕ ಹೆಗಡೆ, ಖಜಾಂಚಿಯಾಗಿ ಪವನ್ ಡಿ ಶೆಟ್ಟಿ ಇತರ ಅಧಿಕಾರಿಗಳೊಂದಿಗೆ ಪದ ಸ್ವೀಕಾರ ಮಾಡಿದರು. ಸಾಂಗ್ಲಿಯ ಪ್ರಖ್ಯಾತ ವೈದ್ಯರಾದ ಡಾಕ್ಟರ್ ಮೋನಿಕಾ ಕುಳ್ಳೊಳ್ಳಿ ಅವರು ಪ್ರತಿಜ್ಞಾವಿಧಿ ಬೋಧಿಸಿ ಕುಮಟಾ ರೋಟರಿ ಕ್ಲಬ್ನ ಕಾರ್ಯಗಳ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿ ಸದಸ್ಯರ ಜವಾಬ್ದಾರಿಗಳ ಬಗ್ಗೆ ತಿಳಿಸಿದರು. ಅಸಿಸ್ಟೆಂಟ್ ಗವರ್ನರ್ ಸ್ಟೀಫನ್ ಫರ್ನಾಂಡಿಸ್ ರೋಟರಿಯ ಹೊಸ ವರ್ಷದ ಥೀಮನ್ನ ಬಿಡುಗಡೆಗೊಳಿಸಿ ಶುಭ ಹಾರೈಸಿದರು. ಸಂಧ್ಯಾ ಹೆಗಡೆ ಪ್ರಾರ್ಥಿಸಿದರು. ಡಾಕ್ಟರ್ ನಮ್ರತಾ ಹಾಗೂ ನಿಖಿಲ್ ಕ್ಷೇತ್ರಪಾಲ ಅತಿಥಿಗಳನ್ನ ಪರಿಚಯಿಸಿದರು. ರಾಮದಾಸ್ ಗುನಗಿಯವರು ವಾರ್ಷಿಕ ವರದಿಯನ್ನ ಪ್ರಸ್ತುತಪಡಿಸಿ ಎಲ್ಲರಿಗೂ ಧನ್ಯವಾದ ಸಮರ್ಪಣೆ ಮಾಡಿದರು. ನಿರ್ಗಮಿತ ಅಧ್ಯಕ್ಷರಾದ ಎನ್ಆರ್ ಗಜು ತಮ್ಮ ಅಧಿಕಾರಾವಧಿಯ ಅನುಭವ ಹಂಚಿಕೊಂಡರು. ನೂತನ ಅಧ್ಯಕ್ಷ ಅತುಲ್ ಕಾಮತ್ರು ಜವಾಬ್ದಾರಿ ಸ್ವೀಕರಿಸಿ ಅಂತಾರಾಷ್ಟ್ರೀಯ ರೋಟರಿ ಸಂಸ್ಥೆ ಕುಮಟಾ ರೋಟರಿ ಕ್ಲಬ್ನ ಬಗ್ಗೆ ಹೆಮ್ಮೆ ವ್ಯಕ್ತಪಡಿಸಿ ತಮ್ಮ ಯೋಜನೆಗಳ ಬಗ್ಗೆ ತಿಳಿಸಿ ಸರ್ವರ ಸಹಕಾರ ಕೋರಿದರು. ಬೆಳಗಾವಿಯ ಅಶೋಕ್ ನಾಯ್ಕರವರ ಆಶಯದಂತೆ ದಿವಂಗತ ವಿಷ್ಣು ಕಾಮತ್ರವರ ಸ್ಮರಣಾರ್ಥ ನೀಡಿದ ಪ್ರಪ್ರಥಮ ಬೆಸ್ಟ್ ರೋಟರಿಯನ್ ಅವಾರ್ಡ್ ಅನ್ನ ವಸಂತರಾವ್ರವರು ದಂತತಜ್ಞ ಡಾಕ್ಟರ್ ದೀಪಕ್ ನಾಯಕ್ ಅವರಿಗೆ ನೀಡಿ ಗೌರವಿಸಿದರು. ರೋಟರಿ ಕ್ಲಬ್ಬಿನವರು ತ್ಯಾಜ್ಯ ಪ್ಲಾಸ್ಟಿಕ್ ಬಾಟಲಿಗಳ ಶೇಖರಣಾ ಘಟಕಗಳನ್ನು ಕುಮಟಾ ಬಸ್ ನಿಲ್ದಾಣಕ್ಕೆ ಹಾಗೂ ರೈಲ್ವೆ ಸ್ಟೇಷನ್ಗೆ ದಾನಿಗಳಾದ ಮಾತೋಶ್ರೀ ಸೌಹಾರ್ದ ಸಹಕಾರಿಯ ವಿನಯ ನಾಯಕ್ ಹಾಗೂ ವಿ ಮೇಕ್ ಇಂಡಸ್ಟ್ರಿಯ ವಿಶ್ವನಾಥ ನಾಯಕರ ಮುಖಾಂತರ ಹಸ್ತಾಂತರಿಸಿದರು. ಹೊಸ ಸದಸ್ಯರನ್ನ ಡಾಕ್ಟರ್ ಮೋನಿಕಾ ಕುಳ್ಳೊಳ್ಳಿ ರೋಟರಿಗೆ ಬರಮಾಡಿಕೊಂಡರು. ರೋಟರಿಯ ಪ್ರತಿ ವಾರ್ಷಿಕ ಈಜು ಸ್ಪರ್ಧೆಯ ಬಗ್ಗೆ ಜಯ ವಿಠಲ್ ಕುಬಾಲ್, ಹೊಸ ಸದಸ್ಯರ ಮಾಹಿತಿ ಕಾರ್ಯಾಗಾರದ ಬಗ್ಗೆ ಡಾಕ್ಟರ್ ನಮ್ರತಾ ಶಾನ್ಬಾಗ್, ಜನನಿಗೆ ವೃಕ್ಷ ಗೌರವ ಅಭಿಯಾನದ ಬಗ್ಗೆ ಸುಜಾತಾ ಕಾಮತ್ ಹಾಗೂ ಕೈಬರಹ ಸುಧಾರಣಾ ತರಬೇತಿ ಬಗ್ಗೆ ಜೆಎಸ್ ಹೆಗಡೆ ಮಾಹಿತಿ ನೀಡಿ ಶಿಕ್ಷಕಿ ಸುಮತಿ ನಾಯ್ಕರಿಗೆ ಗೌರವಿಸಿದರು. ಅಂಕೋಲಾ, ಗೋಕರ್ಣ, ಕಾರವಾರ, ಹೊನ್ನಾವರ ರೋಟರಿ ಸದಸ್ಯರು, ಮಾಜಿ ಜಿಲ್ಲಾ ರೋಟರಿ ಗವರ್ನರ್ ಗುರುದತ್ ಭಕ್ತ ಹಾಗೂ ವಿವಿಧ ಸಂಘಗಳ ಪದಾಧಿಕಾರಿಗಳು, ಧಾರ್ಮಿಕ ಮುಖಂಡರು, ಊರಿನ ಗಣ್ಯ ನಾಗರಿಕರು ಉಪಸ್ಥಿತರಿದ್ದು ನೂತನ ರೋಟರಿ ಪದಾಧಿಕಾರಿಗಳಿಗೆ ಶುಭ ಹಾರೈಸಿದರು. ಜಗತ್ ಫಾರ್ಮ್ರವರು ತಮ್ಮ ಉತ್ಕೃಷ್ಟ ಪಾನೀಯವಾದ ಮಲ್ಮೀನಾವನ್ನು ಹಾಗೂ ಸನ್ರೈಸ್ ಫುಡ್ಸ್ನವರು ರುಚಿಕರ ಬಿಸ್ಕೆಟ್ಗಳನ್ನು ವಿತರಿಸಿದರು. ವಿನಾಯಕ ಹೆಗಡೆ ವಂದಿಸಿದರು. ಡಾಕ್ಟರ್ ಶ್ರೀದೇವಿ ಭಟ್ ಹಾಗೂ ಶ್ರೇಯಾ ರಾವ್ ಸುಂದರವಾಗಿ ಕಾರ್ಯಕ್ರಮ ನಿರ್ವಹಿಸಿದರು. Canara plus news, Kumta.